ನಮಸ್ಕಾರ ಎಲ್ಲರಿಗೂ, primanu T V Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ರಾಷ್ಟ್ರಕೂಟರು ಅಥವಾ ರಾಷ್ಟ್ರಕೂಟ ಮನೆತನಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಶ್ನೋತ್ತರಗಳನ್ನು ನಿಮ್ಮ ಮುಂದೆ ತಗೊಂಡು ಬಂದಿದ್ದೀನಿ. ಮುಂದೆ ಬರ್ತಕ್ಕಂತಹ ಎಲ್ಲ ರೀತಿಯಾದಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇದು ನಿಮಗೆ ಬಹಳನೇ ಅನುಕೂಲ ಆಗುತ್ತೆ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಅಥವಾ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ಜಾಸ್ತಿ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಮೊದಲನೇ ಪ್ರಶ್ನೆ, ಬಾದಾಮಿ ಚಾಲುಕ್ಯರ ನಂತರ ದಕ್ಷಿಣದಲ್ಲಿ ವಿಶಾಲವಾದಂತಹ ಸಾಮ್ರಾಜ್ಯವನ್ನು ಕಟ್ಟಿದವರು ಯಾರು ಅಂತ ಹೇಳಿದ್ರೆ ಮಳಖೇಡದ ರಾಷ್ಟ್ರಕೂಟರು. ಮಳಖೇಡವನ್ನ ಮಾನ್ಯಖೇಟ ಅಂತ ಕೂಡ ಕರೀತಾರೆ, ಮಾನ್ಯಖೇಟದ ರಾಷ್ಟ್ರಕೂಟರು. ಇನ್ನು ಎರಡನೇದಾಗಿ, ಕನೋಜ್ದ ದೊರೆಗಳನ್ನ ಹಲವು ಬಾರಿ ಸೋಲಿಸಿದವರು ಯಾರು ಅಂತ ಹೇಳಿದ್ರೆ ರಾಷ್ಟ್ರಕೂಟರು. ಮೂರನೇ ಒಂದು ಪ್ರಶ್ನೆ, ರಾಷ್ಟ್ರಕೂಟರ ಕೊಡುಗೆಯಾದ ಅಮರ ದೇವಾಲಯ ಎಲ್ಲಿದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಅಮರ ದೇವಾಲಯ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಎಲ್ಲೋರಾದ ಕೈಲಾಸದಲ್ಲಿ ರಾಷ್ಟ್ರಕೂಟರ ಕಾಲದ ಅಮರ ದೇವಾಲಯ ಇರೋ ಅಂಥದ್ದು. ನಾಲ್ಕನೇ ಪ್ರಶ್ನೆ, ರಾಷ್ಟ್ರಕೂಟರ ಕಾಲದ ಪ್ರಥಮ ಉಪಲಬ್ಧ ಕೃತಿ ಯಾವುದು ಅಂತ ಹೇಳಿದ್ರೆ ಕವಿರಾಜ ಮಾರ್ಗ. ಈ ಕವಿರಾಜ ಮಾರ್ಗವನ್ನ ಯಾರು ರಚನೆ ಮಾಡಿದ್ದು ಅಥವಾ ಈ ಕವಿರಾಜ ಮಾರ್ಗದ ಕರ್ತೃ ಯಾರು ಅನ್ನೋದು ಮುಂದೆ ನಾನು ಹೇಳ್ತಾ ಹೋಗ್ತೀನಿ. ಹಾಗೆ ರಾಷ್ಟ್ರಕೂಟರ ಅಧಿಕಾರಾವಧಿ ಅಂತ ಬಂದಾಗ ಇವರು ಕ್ರಿಸ್ತಶಕ ಏಳ್ನೂರ ಐವತ್ತ ಮೂರರಿಂದ ಒಂಬೈನೂರ ಎಪ್ಪತ್ಮೂರರ ತನಕ ಇವರು ಆಳ್ವಿಕೆಯನ್ನ ಮಾಡ್ತಾರೆ. ಇನ್ನು ರಾಷ್ಟ್ರಕೂಟ ವಂಶದ ಮೂಲ ದೊರೆ ಯಾರು ಅಂತ ಹೇಳಿದ್ರೆ ಒಂದನೇ ಕರ್ಕ ಏನಿದ್ದಾನೆ ರಾಷ್ಟ್ರಕೂಟ ವಂಶದ ಮೂಲ ದೊರೆಯಾಗಿದ್ದಂಥವನು. ಇನ್ನು ದಂತಿದುರ್ಗನು ಚಾಲುಕ್ಯರನ್ನ ಸೋಲಿಸಿ ಬಾದಾಮಿಯನ್ನು ಗೆದ್ದಂತಹ ವರ್ಷ ಯಾವುದು ಅಂತ ಹೇಳಿದ್ರೆ ಕ್ರಿಸ್ತಶಕ ಏಳ್ನೂರ ಐವತ್ತ ಮೂರರಲ್ಲಿ ಇವನು ಚಾಲುಕ್ಯರನ್ನ ಸೇ ಸೋಲಿಸಿ ಬಾದಾಮಿಯನ್ನ ಗೆದ್ದುಕೊಳ್ತಾನೆ. ರಾಷ್ಟ್ರಕೂಟರ ವಂಶದ ಸ್ಥಾಪಕ ಯಾರು ಅಂತ ಹೇಳಿದ್ರೆ ದಂತಿದುರ್ಗ ಅಂತಕ್ಕಂಥವನು ರಾಷ್ಟ್ರಕೂಟ ವಂಶವನ್ನ ಸ್ಥಾಪನೆ ಮಾಡ್ತಾನೆ. ಇನ್ನು ಚಾಲುಕ್ಯರ ಕೊನೆಯ ಅರಸ ಯಾರು ಅಂತ ಹೇಳಿದ್ರೆ ಎರಡನೇ ಕೀರ್ತಿವರ್ಮ. ಎರಡನೇ ಕೀರ್ತಿವರ್ಮ ಏನಿದ್ದಾನೆ ಇವನನ್ನ ದಂತಿದುರ್ಗನ ಸೋ ಸೋಲಿಸ್ಬಿಡ್ತಾನೆ. ಅಂದ್ರೆ ದಂತಿದುರ್ಗನಿಂದ ಸೋತಂತಹ ಚಾಲುಕ್ಯ ಅರಸ ಯಾರು ಅಂತ ಹೇಳಿದ್ರೆ ಎರಡನೇ ಕೀರ್ತಿವರ್ಮ. ರಾಷ್ಟ್ರಕೂಟ ವಂಶವನ್ನ ಸ್ಥಾಪನೆ ಮಾಡೋದಕ್ಕೋಸ್ಕರ ದಂತಿದುರ್ಗ ಏನ್ ಮಾಡ್ತಾನೆ, ಚಾಲುಕ್ಯರ ಅರಸನನ್ನ ಸೋಲಿಸ್ಬಿಡ್ತಾನೆ, ಎರಡನೇ ಕೀರ್ತಿವರ್ಮನನ್ನ ಸೋಲಿಸ್ತಾನೆ. ಇನ್ನು ರಾಷ್ಟ್ರಕೂಟರ ಮೊದಲನೇ ರಾಜಧಾನಿ ಯಾವುದು ಅಂತ ಹೇಳಿದ್ರೆ ಮಾಳಖೇಡ ಅಥವಾ ಮಾನ್ಯಖೇಟ, ಇದು ಅವರ ಮೊದಲನೇ ರಾಜಧಾನಿಯನ್ನಾಗಿ ಮಾಡ್ಕೊಂಡಿರ್ತಾರೆ. ಇನ್ನು ರಾಷ್ಟ್ರಕೂಟರ ಇನ್ನೊಂದು ರಾಜಧಾನಿ ಯಾವುದು ಅಂತ ಹೇಳಿದ್ರೆ ಎಲಿಚಪುರ ಅಂತ ಹೇಳಿ ಇನ್ನೊಂದು ರಾಜಧಾನಿ, ಅದು ಎರಡನೇ ರಾಜಧಾನಿ. ನೆಕ್ಸ್ಟು ಒಂದನೇ ಕೃಷ್ಣನಿಗೆ ಇದ್ದಂತಹ ಮತ್ತೊಂದು ಹೆಸರು ಏನು ಅಂತ ಹೇಳಿದ್ರೆ ಕನ್ನರಸ ಬಲ್ಲಹ ಅಂತ ಹೇಳಿ ಒಂದನೇ ಕೃಷ್ಣನಿಗೆ ಇದ್ದಂತಹ ಹೆಸರು. ಹದಿನಾಲ್ಕನೇ ಪ್ರಶ್ನೆ, ಕೈಲಾಸನಾಥ ದೇವಾಲಯ ಇರೋದು ಎಲ್ಲಿ ಅಂತ ಹೇಳಿದ್ರೆ ಎಲ್ಲೋರಾದಲ್ಲಿ ಕೈಲಾಸನಾಥ ದೇವಾಲಯ ಇರೋ ಅಂಥದ್ದು. ಹದಿನೈದನೇ ಪ್ರಶ್ನೆ, ಕೈಲಾಸನಾಥ ದೇವಾಲಯವನ್ನು ನಿರ್ಮಾಣ ಮಾಡಿದವರು ಯಾರು ಅಂತ ಹೇಳಿದ್ರೆ ಒಂದನೇ ಕೃಷ್ಣ ಅಥವಾ ಕನ್ನರಸ ಬಲ್ಲಹ ಏನಿದ್ದಾನೆ ಅವನು ಕೈಲಾಸನಾಥ ದೇವಾಲಯವನ್ನ ನಿರ್ಮಾಣ ಮಾಡುವಂಥದ್ದು. ಹಾಗಾದ್ರೆ ಈ ಒಂದನೇ ಕೃಷ್ಣನಿಗೆ ಇದ್ದಂತಹ ಬಿರುದುಗಳು ಯಾವುದು ಅಂತ ಹೇಳಿದ್ರೆ ಶುಭತುಂಗ ಹಾಗೇನೆ ಅಕಾಲ ವರ್ಷ ಅಂತ ಹೇಳ್ಬಿಟ್ಟು ಒಂದನೇ ಕೃಷ್ಣನಿಗೆ ಇದ್ದಂತಹ ಬಿರುದುಗಳಾಗಿದ್ವು ಈ ಎರಡು ಬಿರುದುಗಳು. ಇನ್ನು ಕೈಲಾಸನಾಥ ದೇವಾಲಯ ನಿರ್ಮಿಸಿದಂತಹ ಶಿಲ್ಪಿ ಯಾರು ಅಂತ ಹೇಳಿದ್ರೆ ವಿಶ್ವಕರ್ಮ ಅಂತಕ್ಕಂಥವನು ಈ ಕೈಲಾಸನಾಥ ದೇವಾಲಯವನ್ನು ನಿರ್ಮಾಣ ಮಾಡ್ತಾನೆ. ಹದಿನೆಂಟನೇ ಪ್ರಶ್ನೆ, ಗೂರ್ಜರ ಪ್ರತಿಹಾರ ದೊರೆ ವ್ಯತ್ಯರಾಜನನ್ನ ಸೋಲಿಸಿದಂತಹ ರಾಷ್ಟ್ರಕೂಟರ ದೊರೆ ಯಾರು ಅಂತ ಹೇಳಿದ್ರೆ ಧ್ರುವ ರಾಜ ಅಂತಕ್ಕಂಥವನು ಅಥವಾ ಧ್ರುವ. ಧ್ರುವ ಏನಿದ್ದಾನೆ ರಾಷ್ಟ್ರಕೂಟರ ದೊರೆ, ಇವನು ವ್ಯತ್ಯರಾಜ ವ್ಯತ್ಯರಾಜನನ್ನ ಸೋಲಿಸ್ತಾನೆ. ವ್ಯತ್ಯರಾಜ ಬಂದು ಗೂರ್ಜರ ಪ್ರತಿಹಾರರ ದೊರೆ ಆಗಿರ್ತಾನೆ. ಇನ್ನು ಧ್ರುವನೊಡನೆ ಮೈತ್ರಿ ಬೆಳೆಸಿದಂತಹ ವೆಂಗಿ ವೆಂಗಿಯ ಚಾಲುಕ್ಯರ ದೊರೆ ಯಾರು ಅಂತ ಹೇಳಿದ್ರೆ ಕುಬ್ಜ ವಿಷ್ಣುವರ್ಧನ. ಇವನ್ ಜೊತೆಗೆ ಏನ್ ಮಾಡ್ತಾನೆ, ಸ್ನೇಹ ಸಂಬಂಧವನ್ನ ಬೆಳೆಸ್ತಾನೆ. ಯಾರ ಜೊತೆಗೆ? ಧ್ರುವನ ಜೊತೆಗೆ, ರಾಷ್ಟ್ರಕೂಟರ ದೊರೆ ಧ್ರುವನ ಜೊತೆಗೆ. ಧ್ರುವನಿಂದ ಸೋತಂತಹ ಕನೋಜ್ನ ದೊರೆ ಯಾರು ಅಂತ ಹೇಳಿದ್ರೆ ಇಂದ್ರಾಯುಧ ಅಂತ ಹೇಳ್ಬಿಟ್ಟು ಕನೋಜ್ನ ದೊರೆ ಇವನು ಧ್ರುವನಿಂದ ಸೋಲ್ ಸೋಲನ್ನ ಅನುಭವಿಸ್ತಾನೆ. ಇನ್ನು ನೆಕ್ಸ್ಟ್ ಕ್ವೆಶನ್, ದ್ವಾರ ಸಮುದ್ರವನ್ನ ನಿರ್ಮಿಸಿದಂತಹ ರಾಷ್ಟ್ರಕೂಟರ ದೊರೆ ಯಾರು ಅಂತ ಹೇಳಿದ್ರೆ ಧ್ರುವ. ಇವನು ರಾಷ್ಟ್ರಕೂಟರ ದೊರೆಯಾಗಿದ್ದು ದ್ವಾರ ಸಮುದ್ರವನ್ನ ನಿರ್ಮಾಣ ಮಾಡುವಂಥದ್ದು. ಗೋವಿಂದನ ಅಶ್ವ ಹಾಗೆ ಗಜಪಡೆಗಳು ಗಂಗಾ ನದಿಯ ನೀರು ಕುಡಿದವೆಂದು ಉಲ್ಲೇಖಿಸಿರುವ ಶಾಸನ ಯಾವುದು ಅಂತ ಹೇಳಿದ್ರೆ ಸಂಜಾನ ತಾಮ್ರ ಶಾಸನ ಏನಿದೆ ಇಲ್ಲಿ ಗೋವಿಂದನ ಕುದುರೆಗಳು ಹಾಗೆ ಆನೆ ಅಥವಾ ಅಶ್ವ ಹಾಗೆ ಗಜಪಡೆಗಳು ಗಂಗಾ ನದಿಯಿಂದ ನೀರನ್ನ ಕುಡಿದ್ವು ಅಂತಕ್ಕಂತಹ ಉಲ್ಲೇಖ ಇರೋ ಅಂಥದ್ದು ಈ ಒಂದು ಶಾಸನದಲ್ಲಿ. ಇನ್ನು ರಾಷ್ಟ್ರಕೂಟರ ಪ್ರಸಿದ್ಧ ದೊರೆ ಯಾರು ಅಂತ ಹೇಳಿದ್ರೆ ನೃಪತುಂಗ, ಅಂದ್ರೆ ಅಮೋಘ ವರ್ಷ ನೃಪತುಂಗ. ನೃಪತುಂಗನ ಮತ್ತೊಂದು ಹೆಸರು ಏನು ಅಂತ ಹೇಳಿದ್ರೆ ಅಮೋಘ ವರ್ಷ. ಸೊ ಹಾಗಾಗಿ ಇವನನ್ನ ಒಟ್ಟಾರೆಯಾಗಿ ಅಮೋಘ ವರ್ಷ ನೃಪತುಂಗ ಅಂತ ಹೇಳಿ ಕರೆಯುವಂಥದ್ದು. ಇನ್ನು ನೃಪತುಂಗನ ಆಸ್ಥಾನಕ್ಕೆ ಭೇಟಿ ನೀಡಿದಂತಹ ಅರಬ್ನ ಪ್ರವಾಸಿ ಯಾರು ಅಂತ ಹೇಳಿದ್ರೆ ಸುಲೈಮಾನ್. ಅಮೋಘ ವರ್ಷನ ಆಸ್ಥಾನಕ್ಕೆ ಸುಲೈಮಾನ್ ಭೇಟಿ ನೀಡಿದಂತಹ ಸಂದರ್ಭ ಯಾವುದು ಅಥವಾ ಯಾವ ವರ್ಷ ಭೇಟಿ ನೀಡ್ತಾನೆ ಅಂತ ಹೇಳಿದ್ರೆ ಕ್ರಿಸ್ತಶಕ ಎಂಟುನೂರ ಐವತ್ತ ಒಂದರಲ್ಲಿ ಸುಲೈಮಾನ್ ಭೇಟಿಯನ್ನ ನೀಡುವಂಥದ್ದು. ಇನ್ನು ಅಮೋಘ ವರ್ಷನ ಆಸ್ಥಾನಕ್ಕೆ ಭೇಟಿ ನೀಡಿದಂತಹ ಮತ್ತೊಬ್ಬ ವಿದೇಶಿ ಯಾತ್ರಿಕ ಅಥವಾ ಯಾತ್ರಿ ಯಾರು ಅಂತ ಹೇಳಿದ್ರೆ ಆಲ್ ಮಸೂದಿ ಅಂತಕ್ಕಂಥವನು ಅಮೋಘ ವರ್ಷ ನೃಪತುಂಗನ ಆಸ್ಥಾನಕ್ಕೆ ಭೇಟಿಯನ್ನ ನೀಡುವಂಥದ್ದು. ಇನ್ನು ಜಗತ್ತಿನ ನಾಲ್ಕು ಬೃಹತ್ ಸಾಮ್ರಾಜ್ಯಗಳಲ್ಲಿ ರಾಷ್ಟ್ರಕೂಟ ಸಾಮ್ರಾಜ್ಯವು ಒಂದು ಅಂತ ಹೇಳಿರುವಂತಹ ವಿದೇಶಿಗ ಯಾರು ಅಂತ ಹೇಳಿದ್ರೆ ಸುಲೈಮಾನ್. ಸುಲೈಮಾನ್ ಏನ್ ಹೇಳ್ತಾನೆ, ಜಗತ್ತಿನ ಅಷ್ಟು ದೊಡ್ಡ ಬೃಹತ್ ಸಾಮ್ರಾಜ್ಯಗಳಲ್ಲಿ ರಾಷ್ಟ್ರಕೂಟ ಸಾಮ್ರಾಜ್ಯನೂ ಕೂಡ ಒಂದು ಅಂತ ಹೇಳಿ ರಾಷ್ಟ್ರಕೂಟರ ಸಾಮ್ರಾಜ್ಯವನ್ನು ಅವನು ಹೊಗಳಿ ಹಾಡಿರುವಂಥದ್ದು. ಇನ್ನು ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಮಾನ್ಯಕೇಟ ನಗರವನ್ನ ನಿರ್ಮಿಸಿದಂತಹ ರಾಷ್ಟ್ರಕೂಟರ ದೊರೆ ಯಾರು ಅಂತ ಹೇಳಿದ್ರೆ ಅಮೋಘ ವರ್ಷ ನೃಪತುಂಗ. ಅಮೋಘ ವರ್ಷನ ಮೊದಲನೇ ಹೆಸರು ಏನು ಅಂತ ಹೇಳಿದ್ರೆ ಶರ್ಮಾ ಅಂತಕ್ಕಂಥದ್ದು ಅವನ ಮೊದಲನೇ ಹೆಸರಾಗಿತ್ತು. ಇನ್ನು ಕವಿರಾಜ ಮಾರ್ಗವನ್ನ ರಚಿಸಿದವನು ಯಾರು ಅಂತ ಹೇಳಿದ್ರೆ ಶ್ರೀ ವಿಜಯ. ಅಮೋಘ ವರ್ಷನ ಪ್ರಸಿದ್ಧ ಮಂತ್ರಿ ಯಾರು ಅಂತ ಹೇಳಿದ್ರೆ ಬಂಕೇಶ ಅಂತಕ್ಕಂಥವನು ಅಮೋಘ ವರ್ಷ ನೃಪತುಂಗನ ಮಂತ್ರಿಯಾಗಿರ್ತಾನೆ. ರಾಷ್ಟ್ರಕೂಟರ ಕೊನೆಯ ದೊರೆ ಇಮ್ಮಡಿ ಕರ್ಕ ಅಂತಕ್ಕಂಥವನು, ಇವನು ರಾಷ್ಟ್ರಕೂಟ ಸಾಮ್ರಾಜ್ಯದ ಕೊನೆಯ ದೊರೆಯಾಗಿ ಆಳ್ವಿಕೆಯನ್ನ ಮಾಡ್ತಾ ಇರ್ತಾನೆ. ಇನ್ನು ಮಾನ್ಯಕೇಟ ಶತ್ರುಗಳಿಂದ ಸುಟ್ಟು ಭಸ್ಮವಾದಂತಹ ವರ್ಷ ಯಾವುದು ಅಂತ ಹೇಳಿದ್ರೆ ಕ್ರಿಸ್ತಶಕ ಒಂಬೈನೂರ ಎಪ್ಪತ್ತ ಎರಡರಲ್ಲಿ ಮಾನ್ಯಕೇಟ ಅಥವಾ ಮಳಖೇಡ ರಾಷ್ಟ್ರಕೂಟರ ರಾಜಧಾನಿ ಇದು ಆ ಶತ್ರು ರಾಷ್ಟ್ರಗಳಿಂದ ಅಥವಾ ಶತ್ರುಗಳಿಂದ ಕಂಪ್ಲೀಟ್ ಆಗಿ ಡೆಸ್ಟ್ರಾಯ್ ಆಗುತ್ತೆ. ಮೂವತ್ತೈದನೇ ಪ್ರಶ್ನೆ, ರಾಷ್ಟ್ರಕೂಟದ ಅಥವಾ ರಾಷ್ಟ್ರಕೂಟರ ಮಾಂಡಲಿಕರಾಗಿದ್ದಂತಹ ಅರಸು ವಂಶಗಳು ಯಾವ್ಯಾವುದು ಅಂತ ಹೇಳಿದ್ರೆ ವೇಮಲವಾಡದ ಚಾಲುಕ್ಯರಾಗಿರ್ಬೋದು, ಗಂಗರು, ಮಂಗಳೂರಿನ ಆಳುವರು, ಹಾಗೆ ದೇವಗಿರಿಯ ಸೇಲಣರು, ಕಂಕಣ ಕೊಂಕಣ ಶೀಲಾಹಾರರು, ಇವರೆಲ್ಲರೂ ಏನು ಅಂತ ಹೇಳಿದ್ರೆ ರಾಷ್ಟ್ರಕೂಟದ ಮಾಂಡಲಿಕರಾಗಿದ್ದಂತಹ ಅರಸು ವಂಶಗಳು ಅಂತ ಹೇಳ್ಬೋದು. ಇನ್ನು ಮೂವತ್ತಾರನೇ ಪ್ರಶ್ನೆ ನೋಡಿ, ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ಹೆಬ್ಬೆರಳನ್ನ ಸಮರ್ಪಿಸಿದಂತಹ ರಾಷ್ಟ್ರಕೂಟರ ದೊರೆ ಯಾರು ಅಂತ ಹೇಳಿದ್ರೆ ಅಮೋಘ ವರ್ಷ ನೃಪತುಂಗ. ಇನ್ನು ಅಮೋಘ ವರ್ಷನ ಗುರುಗಳು ಯಾರಾಗಿದ್ರು ಅಂತ ಹೇಳಿದ್ರೆ ಜಿನಸೇನಾಚಾರ್ಯರು ಅಮೋಘ ವರ್ಷ ನೃಪತುಂಗನ ಗುರುಗಳಾಗಿರ್ತಾರೆ. ಇನ್ನು ಪಂಪನಿಗೆ ರಾಜಾಶ್ರಯ ನೀಡಿದಂತಹ ದೊರೆ ಯಾರು ಅಂತ ಹೇಳಿದ್ರೆ ವೇಮುಲವಾಡದ ಅರಿಕೇಸರಿ ಅಂತಕ್ಕಂಥವನ ಆಶ್ರಮ ಆಶ್ರಯದಲ್ಲಿ ಆ, ಪಂಪ ಏನು ಆಶ್ರಯವನ್ನ ಪಡ್ಕೊಂಡಿರ್ತಾನೆ. ಇನ್ನು ಕನ್ನಡದ ಆದಿಕವಿ ಅಂತಾನೆ ಈ ಪಂಪ ಹೆಸರನ್ನ ಪಡ್ಕೊಂಡಿರುವಂಥದ್ದು. ಪಂಪನಿಗೆ ಆಶ್ರಯ ನೀಡಿದಂತಹ ರಾಜವಂಶ ಅಂತ ಹೇಳಿದ್ರೆ ಮೇಲುವಾಡದ ಚಾಲುಕ್ಯರು. ಅದರಲ್ಲಿ ಕೂಡ ಅರಿಕೇಸರಿ ಅಂತಕ್ಕಂತಹ ರಾಜ ಏನಿದ್ದಾನೆ ಅವನಿಗೆ ಆಶ್ರಯವನ್ನ ನೀಡಿರುವಂಥದ್ದು. ಹಾಗಾದ್ರೆ ಪಂಪ ರಚನೆ ಮಾಡಿರ್ತಕ್ಕಂತಹ ಗ್ರಂಥಗಳು ಅಥವಾ ಕೃತಿಗಳು ಯಾವುದು ಅಂತ ಹೇಳಿದ್ರೆ ಆದಿಪುರಾಣ ಆಗಿರ್ಬೋದು, ವಿಕ್ರಮಾರ್ಜುನ ವಿಜಯ, ಇವು ಏನು ಪಂಪ ಕವಿ ರಚನೆ ಮಾಡಿರ್ತಕ್ಕಂತಹ ಬಹಳ ಅದ್ಭುತವಾದಂತಹ ಹಾಗೆ ಪ್ರಸಿದ್ಧವಾಗಿರುವಂತಹ ಕೃತಿಗಳು ಅಂತ ಹೇಳ್ಬೋದು. ಮುಂದಿನ ನಲವತ್ತೆರಡನೇ ಪ್ರಶ್ನೆ ನೋಡಿ, ಅಮೋಘ ವರ್ಷನಿಂದ ರಚಿಸಲ್ಪಟ್ಟಂತಹ ಪ್ರಾಕೃತ ಗ್ರಂಥ ಯಾವುದು ಅಂತ ಹೇಳಿದ್ರೆ ಮಹಾಪುರಾಣ ಅಂತಕ್ಕಂಥದ್ದು ಅಮೋಘ ವರ್ಷ ನೃಪತುಂಗನಿಂದ ರಚಿಸಲ್ಪಟ್ಟಂತಹ ಪುರಾಣ ಅಂತ ಹೇಳ್ಬೋದು ಅಥವಾ ಗ್ರಂಥ ಅಂತ ಹೇಳ್ಬೋದು. ಇನ್ನು ನಳಚಂಪು ಅಂತಕ್ಕಂತಹ ಸಂಸ್ಕೃತ ಚಂಪು ಕಾವ್ಯವನ್ನ ರಚನೆ ಮಾಡಿದ್ದು ಯಾರು ಅಂತ ಹೇಳಿದ್ರೆ ತ್ರಿವಿಕ್ರಮ ಅಂತಕ್ಕಂತಹ ಕವಿ ಏನಿದ್ದಾನೆ ನಳಚಂಪು ಅನ್ನುವಂತಹ ಒಂದು ಸಂಸ್ಕೃತ ಕಾವ್ಯವನ್ನ, ಚಂಪು ಕಾವ್ಯವನ್ನ ಇವನು ರಚನೆ ಮಾಡಿರ್ತಾನೆ. ಇನ್ನು ನೆಕ್ಸ್ಟ್, ರಾಷ್ಟ್ರಕೂಟರ ಕಾಲದಲ್ಲಿ ಮಹಿಳೆಯೊಬ್ಳು ನಾಡಗ ಉಂಡಿಯಾಗಿದ್ದಂತಹ ಸ್ಥಳ ಯಾವುದು ಅಂತ ಹೇಳಿದ್ರೆ ನಾಗರಖಂಡ ಅಂತಕ್ಕಂತಹ ಒಂದು ಸ್ಥಳದಲ್ಲಿ ಮಹಿಳೆ ಏನಾಗಿರ್ತಾಳೆ, ನಾಡಗ ಉಂಡಿಯಾಗಿರ್ತಾರೆ. ಇನ್ನು ನಲವತ್ತೈದನೇ ಪ್ರಶ್ನೆ, ಕನ್ನಡ ಕವಿ ಪೊನ್ನನಿಗೆ ಆಶ್ರಯ ನೀಡಿದಂತಹ ದೊರೆ ಯಾರು ಅಂತ ಹೇಳಿದ್ರೆ ಮೂರನೇ ಕೃಷ್ಣ. ಮೂರನೇ ಕೃಷ್ಣನ ಒಂದು ಆ, ಆಶ್ರಯದಲ್ಲಿ ಕನ್ನಡದ ಕವಿ ಪೊನ್ನ ಏನ್ ಮಾಡಿರ್ತಾನೆ, ತನ್ನ ಒಂದು ಆಶ್ರಯವನ್ನ ಅಥವಾ ತನ್ನ ಒಂದು ನೆಲೆಯನ್ನ ಕಂಡ್ಕೊಂಡಿರ್ತಾನೆ. ನೆಕ್ಸ್ಟು, ರಾಷ್ಟ್ರಕೂಟರ ಕಾಲದ ಪ್ರಸಿದ್ಧ ವಿದ್ಯಾಕೇಂದ್ರ ಯಾವುದಾಗಿತ್ತು ಅಂತ ಹೇಳಿದ್ರೆ ಸಾಲೋಟಗಿ ಅಂತಕ್ಕಂಥದ್ದು ರಾಷ್ಟ್ರಕೂಟರ ಕಾಲದ ಪ್ರಸಿದ್ಧ ವಿದ್ಯಾಕೇಂದ್ರ ಆಗಿತ್ತು. ಬೇರೆ ಬೇರೆ ಇತರ ವಿದ್ಯಾಕೇಂದ್ರಗಳು ಯಾವುದು ಅಂತ ಹೇಳಿದ್ರೆ ಹೆಬ್ಬಾಳ ಆಗಿರ್ಬೋದು, ಮನಗೋಳಿ ಆಗಿರ್ಬೋದು, ಬಳ್ಳಿಗಾವೆ, ಕಾಡಿಯೂರು, ಇದೆಲ್ಲವೂ ಕೂಡ ರಾಷ್ಟ್ರಕೂಟರ ಕಾಲದಲ್ಲಿ ಇದ್ದಂತಹ ಇತರೆ ಬೇರೆ ಬೇರೆ ವಿದ್ಯಾ ಕೇಂದ್ರಗಳು. ಇನ್ನು ರಾಷ್ಟ್ರಕೂಟರ ರಾಜಾಶ್ರಯ ಪಡೆದಿದ್ದಂತಹ ಧರ್ಮ ಯಾವುದು ಅಂತ ಹೇಳಿದ್ರೆ ಜೈನ ಧರ್ಮ. ಆಲ್ಮೋಸ್ಟ್ ರಾಷ್ಟ್ರಕೂಟರೆಲ್ಲರೂ ಕೂಡ ಯಾವ ಧರ್ಮವನ್ನ ಅವಲಂಬಿಸಿದ್ರು ಅಥವಾ ಯಾವ ಧರ್ಮವನ್ನ ಆಚರಣೆ ಮಾಡ್ತಿದ್ರು ಅಂತ ಹೇಳಿದ್ರೆ ಜೈನ ಧರ್ಮವನ್ನ ಅವರು ಆಚರಣೆ ಮಾಡ್ತಾ ಇದ್ರು ಅಥವಾ ಸ್ವೀಕಾರ ಮಾಡಿದ್ರು. ಇನ್ನು ರಾಷ್ಟ್ರಕೂಟರ ಆಡಳಿತ ಘಟಕಗಳ ಹೆಸರು ಏನು ಅಂತ ಹೇಳಿದ್ರೆ ಭುಕ್ತಿ ಅಂತಕ್ಕಂಥದ್ದು ಇವರ ಒಂದು ಆಡಳಿತ ಘಟಕದ ಹೆಸರಾಗಿತ್ತು. ಐವತ್ತನೇ ಪ್ರಶ್ನೆ, ರಾಷ್ಟ್ರಕೂಟರ ಪ್ರಸಿದ್ಧ ವಾಸ್ತುಶಿಲ್ಪ ಕೇಂದ್ರಗಳು ಅಂತ ಹೇಳಿದ್ರೆ ಎಲ್ಲೋರ ಆಗಿರಬಹುದು, ಎಲಿಫೆಂಟ ಆಗಿರ್ಬೋದು, ಶಿರಾಳ ಆಗಿರ್ಬೋದು, ಇದೆಲ್ಲವೂ ಕೂಡ ಏನು ರಾಷ್ಟ್ರಕೂಟರ ಕಾಲದ ಪ್ರಸಿದ್ಧ ವಾಸ್ತುಶಿಲ್ಪ ಕೇಂದ್ರಗಳು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ರಾಷ್ಟ್ರಕೂಟರಿಗೆ ಸಂಬಂಧಪಟ್ಟ ಹಾಗೆ ಐವತ್ತು ಪ್ರಶ್ನೆಗಳನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ, ಹಾಗೆ ಅನುಕೂಲ ಆಗಿದೆ ಅಂತ ಕೂಡ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಒಳ್ಳೊಳ್ಳೆ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.